ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಕೆಂಭಾವಿಯಲ್ಲಿ ಪ್ರಪ್ರಥಮವಾಗಿ Sharanabasaveshwara Uchaiah ರಥೋತ್ಸವ. ಇಂದು ಕೆಂಭಾವಿ ಪಟ್ಟಣದಲ್ಲಿ ಶ್ರೀ ಶರಣಬಸವೇಶ್ವರ ದೇವಸ್ಥಾನದ ಆವರಣದಲ್ಲಿ ಪ್ರಪ್ರಥಮವಾಗಿ ಹುಚ್ಚಯ್ಯ ರಥೋತ್ಸವ ಸರಳವಾಗಿ ಅಪಾರ ಭಕ್ತರ ಸಮ್ಮುಖದಲ್ಲಿ ಬಲು ವಿಜೃಂಭಣೆಯಿಂದ ನೆರವೇರಿತು. ಈ ಸಂದರ್ಭದಲ್ಲಿ ಊರಿನ ಮಹಿಳೆಯರು, ಮಕ್ಕಳು, ಅನೇಕ ಊರಿನ ಶರಣಬಸವೇಶ್ವರ ಭಕ್ತರು ಈ ಒಂದು ಸಂದರ್ಭದಲ್ಲಿ ಪಾಲ್ಗೊಂಡು ಅತಿ ಸಂತೋಷದಿಂದ ಶ್ರೀ ಶರಣಬಸವೇಶ್ವರ ಮಹಾರಾಜ್ ಕಿ ಜೈ ಎನ್ನುವ ಜೈಕಾರವನ್ನ ಹಾಕುತ್ತಾ ಬಂದಿರುವ ಎಲ್ಲಾ ಭಕ್ತರು ಭಕ್ತಿಯಿಂದ ದೇವರಿಗೆ ಕಾರ್ಯಕರ್ಪೂರ ಸಮರ್ಪಣೆಯನ್ನ ಮಾಡಿದರು. ಈ ಸಂದರ್ಭದಲ್ಲಿ ಪುರಾಣ ಹೇಳುವ ಸ್ವಾಮಿಗಳಾದ ಶ್ರೀ ಸಿದ್ದೇಶ್ವರ ತೇಲೂರು ಗದಗ್ ರವರು ಹಾಗೂ ಶ್ರೀ ಚನ್ನಬಸವ ಶಿವಾಚಾರ್ಯ ಹಿರೇಮಠ ಕೆಂಬಾವಿ ಹಾಗೂ ರಾಜಶೇಖರಯ್ಯ ಹಿರೇಮಠ ಕೆಂಬಾವಿ, ಶರಣಬಸವೇಶ್ವರ ಟ್ರಸ್ಟ್ ಅಧ್ಯಕ್ಷರಾದ ಶ್ರೀ ಮಡಿವಾಳಗೌಡ ಪೊಲೀಸ್ ಪಾಟೀಲ್ ಮತ್ತು ಬಾಪುಗೌಡ ಪೊಲೀಸ್ ಪಾಟೀಲ್, ಮೈಪಾಲ್ ರೆಡ್ಡಿ ಸಾಹುಕಾರ್ ಡಿಗ್ಗಾವಿ, ಇನ್ನು ಊರಿನ ಅನೇಕ ಭಕ್ತರು ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ವರದಿ Rachappa S Kumbar, news twenty six Kannada, Surapura.
ನಾನಾ ಜನ್ಮದ ಕತ್ತಲೆ ಮಾನವ ಜನ್ಮ ತಾನಾಗಿ ಬಳಲುತ್ತಿದೆ. ಸ್ವಾನುಭವದ ಸುಖ ತಾನೇ ಕೈ ಸೇರುವ ಅನುಭವಿಸಿ ಲಿಂಗಕ್ಕೆ ಮನವೊಪ್ಪಿ ಬೆಳಗಿರಿ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ news twenty six Kannada. ನಾವು ನಿಮ್ಮೊಂದಿಗೆ.